ನಮಸ್ಕಾರ ವೀಕ್ಷಕರೇ. ಪಾಕಿಸ್ತಾನ ಉಗ್ರರನ್ನ ಪೋಷಿಸ್ತಾ ಇತ್ತು, ಈಗಲೂ ಪೋಷಿಸ್ತಾ ಇದೆ ಅನ್ನೋದನ್ನ ಖುದ್ದು ಪ್ರಧಾನಿ ಮೋದಿಯೇ ಹೇಳಿದ್ರು. ಈಗ ಮುಂದಕ್ಕೂ ಉಗ್ರ ಪೋಷಣೆ ಮಾಡುತ್ತೆ ಅನ್ನೋದನ್ನ ಪಾಕಿಸ್ತಾನವೇ ಪ್ರೂವ್ ಮಾಡ್ತಾ ಇದೆ. ಭಾರತ ಎಷ್ಟೇ ಮನವಿ ಮಾಡಿದ್ರೂ ಅದನ್ನ ಕಿವಿಗೆ ಹಾಕಿಕೊಳ್ಳದೆ ಐಎಂಎಫ್ ಪಾಕಿಸ್ತಾನಕ್ಕೆ ಹಣವನ್ನ ಸ್ಯಾಂಕ್ಷನ್ ಮಾಡಿತ್ತು. ಆದ್ರೆ ಈಗ ಆ ಹಣವನ್ನ ಪಾಕಿಸ್ತಾನ ಸರ್ಕಾರ ಉಗ್ರನಿಗೆ ನೀಡೋದಕ್ಕೆ ಮುಂದಾಗಿದೆ. ಇದು ಹಣ ಕೊಟ್ಟವರು, ತಗೊಂಡವರು, ಶಾಂತಿ ಮಾತುಕತೆ ಮಾಡಿದವರು ಎಲ್ಲರ ಮೇಲೂ ಅಸಮಾಧಾನ ಹುಟ್ಟುವಂತೆ ಮಾಡ್ತಾ ಇದೆ. ಇನ್ನೊಂದೆಡೆ ಭಾರತ ಸೈಲೆಂಟ್ ಆದ್ರೂ ಪಾಕಿಸ್ತಾನಕ್ಕೆ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇರೋ ಬಲೂಚಿಸ್ತಾನ ಸ್ವಾತಂತ್ರ್ಯವಾಗ್ತಾ ಇರೋ ಸುದ್ದಿಗಳು ಬರ್ತಾ ಇದೆ. ಮತ್ತೊಂದೆಡೆ ಮಿಸ್ ಆಗಿ ಪಾಕ್ ಗಡಿಯೊಳಗೆ ಕಾಲಿಟ್ಟಿದ್ದ ಭಾರತೀಯ ಯೋಧನನ್ನ ಪಾಕಿಸ್ತಾನ ಬಿಟ್ಟು ಕಳಿಸಿದ್ದು ಮೋದಿ ಸರ್ಕಾರದ ತಾಕತ್ ಏನು ಅನ್ನೋದನ್ನ ಜಗತ್ತಿಗೆ ಗೊತ್ತಾಗುವಂತೆ ಮಾಡ್ತಾ ಇದೆ. ಆದ್ರೆ ಇದಕ್ಕೂ ಕಾಂಗ್ರೆಸ್ ಕಡೆಯಿಂದ ಅಪಸ್ವರ ಬರ್ತಾ ಇದ್ದು ಮತ್ತೆ ಎಲ್ಲರ ಮುಂದೆ ಎಕ್ಸ್ಪೋಸ್ ಆಗುವಂತೆ ಮಾಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ ಅನ್ನೋ ಗಾದೆ ಸಾರ್ವಕಾಲಿಕ ಸತ್ಯ ಅನ್ನೋದನ್ನ ಪಾಕಿಸ್ತಾನ ಮತ್ತೊಮ್ಮೆ ಪ್ರೂವ್ ಮಾಡ್ತಾ ಇದೆ. ಒಬ್ಬ ವ್ಯಕ್ತಿಯನ್ನ ಎಷ್ಟು ಬಾರಿ ನಂಬಬಹುದು ಅಥವಾ ಒಬ್ಬ ವ್ಯಕ್ತಿ ಎಷ್ಟು ಬಾರಿ ನಂಬಿಕೆಯನ್ನ ಕಳೆದುಕೊಳ್ಬಹುದು ಅಂತೇನಾದ್ರೂ ಪಾಕಿಸ್ತಾನದತ್ತ ನೋಡಿದ್ರೆ ಅದಕ್ಕೆ ಲೆಕ್ಕವೇ ಇಲ್ಲ. ಜಗಳ ಮಾಡಿ ಕುತಂತ್ರದಿಂದ ಭಾರತೀಯರಿಗೆ ದ್ರೋಹ ಬಗೆದು ಸೃಷ್ಟಿಯಾದ ಪಾಕಿಸ್ತಾನ ನಾಮಕಾವಸ್ಥೆಗೆ ಒಂದು ದೇಶ. ಆದ್ರೆ ಆ ದೇಶಕ್ಕೂ ಒಂದು ನಿರ್ದಿಷ್ಟ ಗುರಿ ಇದೆ. ಅದೇನು ಅಂದ್ರೆ ಭಯೋತ್ಪಾದನೆ. ಪಾಕಿಸ್ತಾನ ಇರೋದೇ ಭಯೋತ್ಪಾದನೆ ಮಾಡೋದಕ್ಕೆ, ಪೋಷಿಸೋದಕ್ಕೆ, ಇಡೀ ಜಗತ್ತಿಗೆ ತೊಂದರೆ ಕೊಡೋದಕ್ಕೆ ಅನ್ನೋದು ಈಗ ಮತ್ತೊಮ್ಮೆ ಸಾಬೀತಾಗಿದೆ. ಇಷ್ಟಾದ್ಮೇಲೂ ವಿಶ್ವಸಂಸ್ಥೆಗೆ ಪಾಕಿಸ್ತಾನದ ಮೇಲೆ ಕಾಳಜಿ, ಪ್ರೀತಿ ಮುಂದುವರಿಯುತ್ತೆ ಅಂದ್ರೆ ಎಲ್ಲವೂ ಉದ್ದೇಶಪೂರ್ವಕ ಅನ್ನೋದ್ರಲ್ಲಿ ಯಾವ ಅನುಮಾನಗಳು ಇಲ್ಲ. ಆರ್ಥಿಕತೆ ಸಂಪೂರ್ಣವಾಗಿ ಹದಗೆಟ್ಟು ಭಾರತ ದಾಳಿಯಿಂದ ಪಾಕಿಸ್ತಾನ ಇನ್ನಷ್ಟು ಹಾಳಾಗಿ ಹೋಗಿದೆ. ಅಯ್ಯೋ ಪಾಪ ಅಂತ ಐಎಂಎಫ್ ಸಾಲವನ್ನ ಕೊಟ್ರೆ ಆ ದುಡ್ಡನ್ನ ಪಾಕಿಸ್ತಾನ ಸರ್ಕಾರ ಉಪಯೋಗಿಸ್ತಾ ಇರೋದು ಸತ್ತ ಉಗ್ರರ ಕುಟುಂಬಕ್ಕೆ ಪರಿಹಾರವನ್ನ ನೀಡೋದಕ್ಕೆ. ಭಾರತದ ದಾಳಿಗೆ ಇಡೀ ಕುಟುಂಬವನ್ನ ಕಳ್ಕೊಂಡು ಕಣ್ಣೀರು ಹಾಕಿದ್ದ ಮೋಸ್ಟ್ ವಾಂಟೆಡ್ ಉಗ್ರ ಮಸೂದ್ ಅಜರ್ಗೆ ಪಾಕಿಸ್ತಾನ ಸರ್ಕಾರ ಹದ್ನಾಲ್ಕು ಕೋಟಿ ಕೊಡೋದಕ್ಕೆ ಮುಂದಾಗಿದೆ. ಬದುಕೋದಕ್ಕೆ ಬೇಕು ಅಂತ ನೂರಾರು ಬಿಲಿಯನ್ ಡಾಲರ್ ಸಾಲವನ್ನ ಪಡೆದು ಅದನ್ನ ಉಗ್ರರನ್ನ ಸಲಹೋದಕ್ಕೆ ದುರ್ಬಳಕೆ ಮಾಡಿಕೊಳ್ತಾ ಇದೆ. ಟ್ರಿಬ್ಯೂನ್ ಇಂಡಿಯಾ ಸೇರಿ ಹಲವು ಮಾಧ್ಯಮಗಳ ವರದಿಯ ಪ್ರಕಾರ ಪಾಕಿಸ್ತಾನ ಸರ್ಕಾರ ಭಯೋತ್ಪಾದಕ ಮಸೂದ್ ಅಜರ್ಗೆ ಹದ್ನಾಲ್ಕು ಕೋಟಿ ರೂಪಾಯಿ ಪರಿಹಾರ ನೀಡಬಹುದು ಎನ್ನಲಾಗಿದೆ. ಈ ಚಂದಕ್ಕೆ ಕದನ ವಿರಾಮ ಬೇಕಿತ್ತಾ? ಉಗ್ರ ಸಂಹಾರದ ಮಧ್ಯೆ ಡೊನಾಲ್ಡ್ ಟ್ರಂಪ್ ಅನಗತ್ಯವಾಗಿ ಎಂಟ್ರಿ ಕೊಟ್ಟಿದ್ದು ಇಂಥ ಕೃತ್ಯಗಳನ್ನ ಮುಂದುವರಿಸೋದಕ್ಕ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದ್ಹಾಗೆ ಈ ಹಣ ಕೇವಲ ಆತನಿಗೆ ಮಾತ್ರ ಸಿಗ್ತಾ ಇಲ್ಲ. ಭಾರತದ ದಾಳಿಯಲ್ಲಿ ಯಾರೆಲ್ಲ ಉಗ್ರರು ಸತ್ತಿದ್ದಾರೋ ಅವರೆಲ್ಲರಿಗೆ ತಲೆಗೆ ಒಂದು ಕೋಟಿಯಂತೆ ಪರಿಹಾರ ನೀಡೋದಕ್ಕೆ ಪಾಕಿಸ್ತಾನ ಸರ್ಕಾರ ಮುಂದಾಗಿದೆ. ಅದರಂತೆ ಮಸೂದ್ ಅಜರ್ ಕುಟುಂಬದ ಹದ್ನಾಲ್ಕು ಮಂದಿ ಸಾವನ್ನಪ್ಪಿದ್ದು, ಹೀಗಾಗಿ ತಲಾ ಒಂದು ಕೋಟಿ ರೂನಂತೆ ಮಸೂದ್ ಅಜರ್ ಕುಟುಂಬಕ್ಕೆ ಒಟ್ಟು ಹದ್ನಾಲ್ಕು ಕೋಟಿ ರು ಪರಿಹಾರ ಸಿಗೋ ಸಾಧ್ಯತೆ ಇದೆ.
ಭಾರತದ ಲೆಕ್ಕದ ಪ್ರಕಾರ ಮೊದಲ ದಿನ ನಡೆಸಿದ ದಾಳಿಯಲ್ಲೇ ಸುಮಾರು ನೂರಾರು ಉಗ್ರರು ಹತ್ಯೆ ಆಗಿದ್ದಾರೆ ಅನ್ನೋದು. ಆದ್ರೆ ಪಾಕಿಸ್ತಾನದ ಲೆಕ್ಕ ಆದ್ರೆ ಪಾಕಿಸ್ತಾನ ಲೆಕ್ಕವನ್ನ ತಿರುಚಿ ಮರುಚಿ ಬಹಳ ಕಡಿಮೆ ಡೇಟಾಗಳನ್ನ ಕೊಟ್ಟಿದೆ. ಒಂದು ವೇಳೆ ಭಾರತ ಹೇಳಿದ ಲೆಕ್ಕ ಅಥವಾ ಅದಕ್ಕಿಂತ ಹೆಚ್ಚು ಉಗ್ರರು ಸತ್ತಿದ್ದೇ ನಿಜವಾಗಿದ್ರೆ ಐಎಂಎಫ್ ಕೊಟ್ಟ ಸಾಲದ ಹಣದಲ್ಲಿ ನೂರಾರು ಕೋಟಿ ರು ಹಣ ಕೇವಲ ಉಗ್ರರ ಸಾಂತ್ವನಕ್ಕೆ ಹೋದಂಗಾಯ್ತಲ್ಲ. ಇದು ವಿಶ್ವಸಂಸ್ಥೆ ಜೊತೆಗಿರೋ ಎಲ್ಲಾ ದೇಶಗಳಿಗೂ ತಲೆ ತಗ್ಗಿಸಬೇಕಾಗಿರೋ ವಿಚಾರ. ಇದರಿಂದ ಒಂದಂತೂ ಕ್ಲಿಯರ್ ಆದಂತಾಗಿದೆ. ದೇಶದಲ್ಲಿ ಎಷ್ಟೇ ಅವ್ಯವಸ್ಥೆ ಇರಲಿ, ಸಮಸ್ಯೆಗಳಿರ್ಲಿ, ಬದುಕು ಮೂರಾಬಟ್ಟೆಯೇ ಆಗಿರ್ಲಿ, ಆದ್ರೆ ಪಾಕಿಸ್ತಾನಕ್ಕೆ ನೀಡೋ ಪ್ರತಿ ರೂಪಾಯಿ ಕೂಡ ಉಗ್ರ ಪೋಷಣೆಗೆ ಹೋಗುತ್ತೆ ಅನ್ನೋದು. ಇನ್ನು ಈ ಪರಿಹಾರದ ಹಣವನ್ನ ತೆಗೆದುಕೊಂಡು ಆ ಉಗ್ರರ ಕುಟುಂಬ ಸುಮ್ಮನಾಗುತ್ತಾ? ಚಾನ್ಸೇ ಇಲ್ಲ. ಆ ಕೋಟಿ ರೂಪಾಯಿಯ ಪ್ರತಿ ಪೈಸೆಯನ್ನು ಮತ್ತೆ ಉಗ್ರ ಚಟುವಟಿಕೆಗೆ ಬಳಸ್ಕೊಳ್ಳುತ್ತೆ. ಅದರಲ್ಲೂ ಮಸೂದ್ ಅಜರ್ ಇದನ್ನ ಭಾರತದ ವಿರುದ್ಧ ಸೇಡಿಗೆ ಬಳಸಿಕೊಳ್ತಾನೆ. ಮೊನ್ನೆ ನಡೆದ ದಾಳಿಯಲ್ಲಿ ಹೆಗ್ಗಣಗಳಂತೆ ಸತ್ತ ಮಸೂದ್ ಅಜರ್ನ ಕುಟುಂಬಸ್ಥರೇನೂ ಕಮ್ಮಿ ಇಲ್ಲ. ಭಾರತ ಎಂದೂ ಮರೆಯದ ಕಂದಹಾರ್ ಹೈಜಾಕ್, ಪಾರ್ಲಿಮೆಂಟ್ ಭವನದ ಮೇಲಿನ ಅಟ್ಯಾಕ್, ಇದರಲ್ಲೆಲ್ಲ ಭಾಗಿಯಾಗಿದ್ದವರೇ ಮಸೂದ್ ಅಜರ್ನ ಸಹೋದರರು. ಇವರೆಲ್ಲರನ್ನ ಕಳೆದುಕೊಂಡು ಒಂಟಿ ಪಿಶಾಚಿಯಾಗಿರೋ ಮಸೂದ್ ಇನ್ನೇನಾದ್ರೂ ಪ್ಲಾನ್ ಮಾಡಿ ವಿಧ್ವಂಸಕ ಕೃತ್ಯಕ್ಕೆ ಕೈ ಹಾಕ್ತಾನೆ. ಈ ಟ್ರಂಪ್ ಮಧ್ಯಸ್ಥಿಕೆಯ ಕಿತಾಪತಿ ಮಾಡದೆ ಭಾರತ ಯುದ್ಧವನ್ನ ಮುಂದುವರಿಸಿದ್ರೆ ಈತನನ್ನು ಫಿನಿಶ್ ಮಾಡ್ತಾ ಇದ್ರೇನೋ. ಆದ್ರೆ ಈಗ ಎಲ್ಲವೂ ಅರ್ಧಂಬರ್ಧವಾದಂತಾಗಿದೆ. ಈ ಮಧ್ಯೆ ಪಾಕಿಸ್ತಾನಕ್ಕೆ ಕಾಡ್ತಾ ಇರೋ ಬಲೂಚ್ ಆರ್ಮಿ ಇನ್ನೊಂದು ಹೊಡೆತವನ್ನ ಕೊಟ್ಟಿದೆ. ಬಲೂಚ್ ಹೋರಾಟಗಾರರು ನಾವು ಸ್ವತಂತ್ರರಾಗಿದ್ದೇವೆ ಅನ್ನೋದನ್ನ ಅನೌನ್ಸ್ ಮಾಡಿದ್ದಾರೆ. ಸ್ವತಂತ್ರ ಬಲೂಚಿಸ್ತಾನದ ಫೋಟೋ ಹಾಗೂ ಮ್ಯಾಪ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಕ್ಕಿದ್ದಂತೆ ಟ್ರೆಂಡ್ ಆಗ್ತಾ ಇದ್ದು, ಆಲ್ರೆಡಿ ಸಣ್ಣಗಿದ್ದ ಪಾಕಿಸ್ತಾನ ಇನ್ನಷ್ಟು ಸಣ್ಣವಾದಂತಾಗಿದೆ. ರಿಪಬ್ಲಿಕ್ ಆಫ್ ಬಲೂಚಿಸ್ತಾನ ಅನ್ನೋ ಹ್ಯಾಶ್ ಟ್ಯಾಗ್ ನಲ್ಲಿ ಸಾಕಷ್ಟು ಟ್ವೀಟ್ ಹಾಗೂ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದ್ದು, ಬಲೂಚ್ ಪ್ರಜೆಗಳು ಸ್ವತಂತ್ರ ಬಲೂಚಿಸ್ತಾನದ ಧ್ವಜವನ್ನ ಹಾರಿಸಿರೋದು, ಪೋಸ್ಟರ್ಗಳನ್ನ ಹಿಡಿದಿರೋ ಫೋಟೋಗಳು ಕಾಣಿಸ್ತಾ ಇವೆ. ಅಲ್ಲದೆ ಕೆಲವೊಂದು ಪೋಸ್ಟ್ಗಳಲ್ಲಿ ಸದ್ಯದಲ್ಲೇ ನಾವು ಅಫಿಷಿಯಲ್ ಆಗಿ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡ್ತೀವಿ, ದಯವಿಟ್ಟು ಪ್ರಧಾನಿ ಮೋದಿ ನಮ್ಮ ದೇಶವನ್ನ ಪ್ರತ್ಯೇಕ ದೇಶ ಅಂತ ಪರಿಗಣಿಸಿ, ಬಲೂಚಿಸ್ತಾನದಲ್ಲಿ ಭಾರತದ ರಾಯಭಾರ ಕಚೇರಿಯನ್ನ ಸ್ಥಾಪಿಸಿ ಹಾಗೂ ದೆಹಲಿಯಲ್ಲಿ ನಮ್ಮ ರಾಯಭಾರ ಕಚೇರಿ ಸ್ಥಾಪಿಸಲು ಅನುಮತಿ ಕೊಡಿ ಅಂತಲೂ ಹೇಳ್ಕೊಂಡಿದ್ದಾರೆ. ಅಲ್ಲದೆ ಸದ್ಯದಲ್ಲೇ ನಮ್ಮನ್ನ ಪ್ರತ್ಯೇಕ ರಾಷ್ಟ್ರ ಅಂತ ಪರಿಗಣಿಸಲು ವಿಶ್ವಸಂಸ್ಥೆಯ ಬಳಿಗೂ ಹೋಗ್ತೀವಿ ಅಂತಲೂ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಪಾಕಿಸ್ತಾನಕ್ಕೆ ಆಘಾತ ತರ್ತಾ ಇರೋದು ಭಾರತದ ಬೆನ್ನಿಗೆ ನಾವು ಗಟ್ಟಿಯಾಗಿ ನಿಲ್ತೀವಿ ಅಂತ ಬಲೂಚ್ ಅಫಿಷಿಯಲ್ ಪೇಜ್ಗಳಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿರೋದು. ಪಾಕಿಸ್ತಾನಕ್ಕೆ ಚೀನಾ ಬೆಂಬಲ ಕೊಡ್ತಾ ಇದೆ, ಆದ್ರೆ ನಾವು ಚೀನಾದತ್ತ ಹೋಗೋದಿಲ್ಲ, ಆರು ಕೋಟಿ ಬಲೋಚ್ ಪ್ರಜೆಗಳು ಮೋದಿ ಬೆನ್ನಿಗೆ ನಿಂತಿದ್ದೀವಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಈಗ ಭಾರತ ಯಾಕೆ ಕದನ ವಿರಾಮಕ್ಕೆ ಒಪ್ಕೊಂಡಿರ್ಬೋದು ಅನ್ನೋದಕ್ಕೆ ಕ್ಲಾರಿಟಿ ಸಿಗ್ತಾ ಇದೆ. ಭಾರತ ಬಂದೂಕನ್ನ ಗುರಿಯಾಗಿಸಿದೆ, ಆದ್ರೆ ಮೊದಲೇ ಅಟ್ಯಾಕ್ ಮಾಡ್ತಾ ಇಲ್ಲ. ಅತ್ತ ಬಲೂಚ್ ಆಲ್ರೆಡಿ ಶುರು ಮಾಡಿರೋ ಅಟ್ಯಾಕ್ ಅನ್ನ ನಿಲ್ಲಿಸ್ತಾ ಇಲ್ಲ. ಯಾವ ದಿಕ್ಕಿನತ್ತ ನೋಡಿದ್ರೂ ಪಾಕಿಸ್ತಾನಕ್ಕೆ ಅಪಾಯವೇ ಕಾಣಿಸ್ತಾ ಇದೆ. ನೇರವಾಗಿ ಯುದ್ಧವನ್ನ ಸ್ಥಗಿತಗೊಳಿಸಿರೋ ಭಾರತ ಈಗ ಬಲೂಚ್ಗೆ ಬ್ಯಾಕ್ ಅಂಡ್ ಸಪೋರ್ಟ್ ಕೊಟ್ರೆ ಪಾಕಿಸ್ತಾನಕ್ಕೆ ಅವರನ್ನ ತಡೆಯೋ ತಾಕತ್ತು ಇರೋದಿಲ್ಲ. ಈ ಹೊತ್ತಲ್ಲಿ ಭಾರತ ಮತ್ತೆ ಅಟ್ಯಾಕ್ ಶುರು ಮಾಡಿದ್ರೆ ಸರ್ವನಾಶ ಆಗೋದನ್ನ ಬಿಟ್ಟು ಬೇರೆ ಯಾವ ಜಾದು ಆಗೋದಕ್ಕೂ ಸಾಧ್ಯತೆಗಳಿಲ್ಲ.
ಇನ್ನು ಈಗ ಪಾಕಿಸ್ತಾನ ತಿಂದಿರೋ ಹೊಡೆತಗಳಿಗೆ ಹೆದರಿದೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿದೆ. ಆದ್ರೆ ಅದನ್ನ ಎದುರುಗಡೆಯಿಂದ ತೋರಿಸ್ಕೊಳ್ತಾ ಇಲ್ಲ. ಆದ್ರೆ ಪಾಕಿಸ್ತಾನ ಯಾವ ಲೆವೆಲ್ಗೆ ಹೆದರಿದೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆಯೊಂದು ಸಿಗ್ತಾ ಇದೆ. ಭಾರತದ ಬಿಎಸ್ಎಫ್ ಯೋಧ ಪೂರ್ಣಂ ಕುಮಾರ್ ಶಾ ಮಿಸ್ ಆಗಿ ವೈರಿ ರಾಷ್ಟ್ರದ ಗಡಿಯೊಳಗೆ ಕಾಲಿಟ್ಟಿದ್ದ. ಆದ್ರೆ ಈ ಬಾರಿ ಆತನನ್ನ ಹಿಡಿದು ಭಾರತಕ್ಕೆ ಬ್ಲಾಕ್ ಮೇಲ್ ಮಾಡೋ ಸಾಹಸಕ್ಕೆ ಕೈ ಹಾಕದ ಪಾಕಿಸ್ತಾನ ಸೈಲೆಂಟ್ ಆಗಿ ಆತನನ್ನ ಬಿಟ್ಟು ಕಳಿಸಿದೆ. ಇಂದು ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಆ ಯೋಧ ಅಟಾರಿ ವಾಘಾ ಬಾರ್ಡರ್ ಮೂಲಕ ಭಾರತಕ್ಕೆ ವಾಪಸ್ ಆಗಿದ್ದಾರೆ. ಇದು ಮೋದಿ ಸರ್ಕಾರ ಎಷ್ಟು ಪವರ್ಫುಲ್ ಅನ್ನೋದನ್ನ ಸಾಬೀತು ಮಾಡ್ತಾ ಇದೆ. ಈ ಕುರಿತಂತೆ ಪ್ರತಿಕ್ರಿಯೆ ನೀಡಿರೋ ಆ ಯೋಧನ ಪತ್ನಿ, ಮೋದಿ ಇದ್ರೆ ಎಲ್ಲವೂ ಸಾಧ್ಯ, ಪಹಲ್ಗಾಮ್ ದಾಳಿಯಾದ ಕೆಲವೇ ದಿನಗಳಲ್ಲಿ ಈ ಮಟ್ಟದಲ್ಲಿ ಪ್ರತೀಕಾರ ತೀರಿಸ್ಕೊಂಡಿದ್ದಾರೆ ಅಂದ್ರೆ ಅದು ನಿಜಕ್ಕೂ ಶ್ಲಾಘನೀಯ ಅಂತ ಮೋದಿಯನ್ನ ಕೊಂಡಾಡಿದ್ದಾರೆ. ಆದ್ರೆ ಎಲ್ಲರೂ ಮೋದಿ ಪವರ್ ಬಗ್ಗೆ ಮಾತಾಡೋ ಹೊತ್ತಲ್ಲಿ ಕಾಂಗ್ರೆಸ್ ನಾಯಕ ಹುಸೇನ್ ದಳವಾಯ್ ಈ ವಿಚಾರಕ್ಕೆ ಪ್ರತಿಕ್ರಿಯೆ ಕೊಟ್ಟು ತಮ್ಮ ಮನಸ್ಥಿತಿಯನ್ನ ಎಲ್ರಿಗೂ ತೋರಿಸಿದ್ದಾರೆ. ಅವರು ನಮ್ಮ ಯೋಧನನ್ನ ಬಿಟ್ಟು ಕಳಿಸಿರೋದು ಒಳ್ಳೆ ವಿಚಾರವೇ, ಅದೇ ರೀತಿ ನಮ್ಮ ಯೋಧರು ಯಾರನ್ನಾದ್ರೂ ಹಿಡಿದ್ರೆ ಅವರನ್ನು ಕೂಡ ಬಿಟ್ಟು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಸಾಲದಕ್ಕೆ ಇದು ಮಾನವೀಯತೆ ಅನ್ನೋದನ್ನು ಹೇಳಿದ್ದಾರೆ. ಅಂತ ಕುತಂತ್ರಿ ಪಾಕಿಸ್ತಾನ ನಮ್ಮ ಯೋಧ ಒಬ್ಬ ಸಿಕ್ಕಿಬಿದ್ರೂ ಟಾರ್ಚರ್ ಮಾಡದೆ ಬಿಟ್ಟಿರೋದಕ್ಕೆ ಮಾನವೀಯತೆ ಕಾರಣ ಅಲ್ಲ, ಭಯ ಅನ್ನೋದು ಸ್ಕೂಲ್ ಮಕ್ಕಳಿಗೂ ಗೊತ್ತಾಗಿದೆ. ಆದ್ರೆ ಇವರು ಮಾನವೀಯತೆ ಹೆಸರಲ್ಲಿ ಪಾಕಿಸ್ತಾನಕ್ಕೆ ಬೆಂಬಲ ಸೂಚಿಸೋ ತೆವಲು ತೋರಿಸ್ತಾ ಇರೋದು ಜನರಿಗೆ ಅಸಹ್ಯವನ್ನ ಹುಟ್ಟಿಸ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಆತನನ್ನ ಬಿಡದೇ ಇದ್ದಿದ್ರೆ ಅದನ್ನೇ ನೆಪ ಮಾಡಿಕೊಂಡು ಇಂಡಿಯಾ ಮತ್ತೆ ಹೊಡಿತಾ ಇತ್ತು ಅನ್ನೋದು ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿದೆ. ಆದ್ರಿಂದ ಈ ಹೊತ್ತಲ್ಲಿ ಕಾಂಗ್ರೆಸ್ ಇಂಥ ಸಾವಿರ ಹೇಳಿಕೆ ಕೊಟ್ಟರು ಜನರಿಗೆ ಏನ್ ಅರ್ಥ ಆಗ್ಬೇಕು ಅದು ಅರ್ಥ ಆಗುತ್ತೆ, ನಿಮಗೆ ಮತ್ತಷ್ಟು ಡ್ಯಾಮೇಜ್ ಆಗುತ್ತೆ ಅಂತ ಜನರೇ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಪಾಕಿಸ್ತಾನದ ವಿಚಾರದಲ್ಲಿ ಮೊನ್ನೆ ಮೋದಿ ತೆಗೆದುಕೊಂಡಿರೋ ನಿರ್ಧಾರ ನೂರಕ್ಕೆ ನೂರು ಸರಿ ಇದೆ ಅನ್ಸುತ್ತೆ. ಇನ್ಮುಂದೆ ಯಾವ ವ್ಯವಹಾರ ಮಾತುಕತೆ ಏನೂ ಇಲ್ಲ. ಹಾಗೇನಾದ್ರೂ ಮಾತಾಡಿದ್ರೆ ಅದು ಎರಡು ವಿಚಾರಗಳ ಬಗ್ಗೆ ಮಾತ್ರ, ಒಂದು ಪಿಒಕೆ, ಇನ್ನೊಂದು ಭಯೋತ್ಪಾದನೆ. ಅದನ್ನ ಬಿಟ್ಟು ಮೂರನೇ ಮಾತಿಗೆ ಆಸ್ಪದ ಇಲ್ಲ ಅನ್ನೋದು ಸರಿಯಾದ ನಿರ್ಣಯ ಅಂತ ಅನ್ನಿಸ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.